ಯೂಶ್ವಲಾಗಿ ಜನರಲ್ಲಾಗಿ ಎಲ್ಲ ನಾವು ಹೋದಾಗ ನಾನು ನಮ್ಮ BM ಇದು ಬಸ್ ಸ್ಟ್ಯಾಂಡ್ಗಳು ಮತ್ತು ನಮ್ಮ ಡಿವಿಷನಲ್ ಆಫೀಸಸ್ಸು ಎಲ್ಲ ಒಂದು ರೌಂಡ್ ಹೋಗ್ತೀನಿ ಸಮಯ ಇದ್ದಂಥ ಸಂದರ್ಭದಲ್ಲಿ. ಇವತ್ತು ಕೂಡ ಇಲ್ಲಿ ಬಂದು ಇಲ್ಲಿ RTO ಕಚೇರಿಯಲ್ಲಿ ಏನೇನು ಆಗ್ತಾಯಿದೆ ಅಂತ ಕೇಳಿದೆ. ಮತ್ತು ಡ್ರೈವಿಂಗ್ ಲೈಸೆನ್ಸು ಒಟ್ಟು ಇನ್ನು 18 ಮಾತ್ರ ಬಾಕಿ ಇದೆ. ಹೋದ ತಿಂಗಳು 494 ಕ್ಲಿಯರ್ ಮಾಡಿದ್ದಾರೆ, 18 ಬಾಕಿ ಇದೆ. ಆಮೇಲೆ including new class of vehicles to driving licence ಬರೀ 7 ಬಾಕಿ ಇದೆ, 100 ಜನಕ್ಕೆ ಕ್ಲಿಯರ್ ಮಾಡಿದ್ದಾರೆ. ಆಮೇಲೆ ಲರ್ನರ್ಸ್ ಇದು ಲೈಸೆನ್ಸು 378 ಕ್ಲಿಯರ್ ಮಾಡಿದ್ದಾರೆ, ಒಂದು ಮಾತ್ರ ಬಾಕಿ ಇದೆ. ಆಮೇಲೆ ರಿನ್ಯೂವಲ್ ಆಫ್ ಡ್ರೈವಿಂಗ್ ಲೈಸೆನ್ಸು 444 clear ಮಾಡಿದ್ದಾರೆ, 13 ಮಾತ್ರ ಬಾಕಿ ಇದೆ. ಒಟ್ಟು 1462 ಜನ 462 ಈ ಡ್ರೈವಿಂಗ್ ಲೈಸೆನ್ಸು ಇದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಕೂಡ ಕ್ಲಿಯರ್ ಮಾಡಿದ್ದಾರೆ, 43 ಮಾತ್ರ ಬಾಕಿ ಇದೆ. ಈ 43 ಕೂಡ ಬಾಕಿ ಇಟ್ಕೊಳ್ಳದೆ ಇದನ್ನು ಕೂಡ ಕ್ಲಿಯರ್ ಮಾಡಿ ಅಂತ ಅವ್ರಿಗೂ ಕೂಡ ನಿರ್ದೇಶನ. ಸಮಸ್ಯೆ ಆಗಿತ್ತು ಸ್ಮಾರ್ಟ್ ಕಾರ್ಡ್ಸ್ ಏನು ಸಮಸ್ಯೆ ಆಗಿತ್ತು ಅಂದರೆ, ಟೆಂಡರ್ ಕರೆದಿದ್ವಿ. ಟೆಂಡರ್ ಕರೆದಂಥ ಸಂದರ್ಭದಲ್ಲಿ ಇಬ್ಬರೇ ಟೆಂಡರ್ ಹಾಕಿದ್ದು, ಮೂರನೇ ವ್ಯಕ್ತಿ ಒಬ್ಬರು ಕೋರ್ಟ್ಗೆ ಹೋದರು. ನಮಗೆ ಟೆಂಡರಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಕಂಡೀಷನ್ಸು ನಮಗೆ ಅಪ್ಲೈ ಮಾಡೋದ ನಾವು ಹಾಕೋಕ್ಕಾಗೋದಿಲ್ಲ ಅಂತ ಅವರು ಕೋರ್ಟ್ಗೆ ಹೋದರು. ಕೋರ್ಟ್ ರಿಜೆಕ್ಟ್ ಮಾಡಿದ್ರು. ಆ ರಿಜೆಕ್ಟ್ ಮಾಡಿದ್ರಿಂದ ನಮಗೇನಾಯಿತು, ಒಂದು ತಿಂಗಳ ಕಾಲ ನಮಗೆ ಸ್ವಲ್ಪ ತಡ ಆಯಿತು. ಮತ್ತು ಈಗ ಸ್ಮಾರ್ಟ್ ಕಾರ್ಡ್ಸು ಇವತ್ತಿಗೆ ಎಲ್ಲ ಅಪ್ಡೇಟ್ ಆಗಿದೆ ಇಡೀ ರಾಜ್ಯದಲ್ಲಿ, ಎಲ್ಲ ಕಡೆ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಒಂದು 15-20 ದಿವಸದ ಅಥವಾ ಒಂದು ತಿಂಗಳಿಂದಲೇ ಸಮಸ್ಯೆ ಇತ್ತು ಅಂತ ಹೇಳ್ಬೋದು. ಇವತ್ತಿಗೆ ಒಂದು ಬಾಕಿ ಇಲ್ಲ, ಎಲ್ಲ ಅಪ್ಡೇಟು ಆಗಿದೆ. ಆಮೇಲೆ HSRPದು ಇಲ್ಲಿ ಇನ್ನು 16,000 ಬಾಕಿ ಇದೆ. ಅದರಲ್ಲಿ HSRPನಲ್ಲಿ ತಪ್ಪುಗಳಿರುತ್ತೆ, ತಪ್ಪು ಅದನ್ನು ರೆಕ್ಟಿಫೈ ಮಾಡಿ ಕಳಿಸ್ಬೇಕು, ಅದೊಂದು ಬಾಕಿ ಉಳ್ಕೊಂಡಿದೆ. ಆಮೇಲೆ ಇಲ್ಲಿ ಬಂದಾಗ ಪಬ್ಲಿಕ್ ಯಾರೋ ಬಂದು ಕಂಪ್ಲೇಂಟ್ ಮಾಡಿದ್ರು. ನಾನು ಹೆಡ್ ಆಫೀಸ್ ಮಾತಾಡಿದೆ. ಹೆಡ್ ಆಫೀಸ್ ಮಾಡಿ ಅದನ್ನು ಕೂಡ ಸ್ಮಾರ್ಟ್ ಕಾರ್ಡ್ಸ್ ಯಾವ ರೀತಿ ಕ್ಲಿಯರ್ ಮಾಡಿದಾರೋ ಅದನ್ನು ಕೂಡ ಒಂದು 4-5 ದಿವಸದಲ್ಲಿ HSRPನೂ ಕೂಡ ಕ್ಲಿಯರ್ ಮಾಡಿ ಅಂತ ಈಗ ತಾನೇ ಮಾತಾಡಿದೆ. ಅದು ಬಿಟ್ಟರೆ ಬಿಲ್ಡಿಂಗು ಕೂಡ ಭಾಳ ವರ್ಷ ಆಗಿದೆ, ಸುಣ್ಣ ಬಣ್ಣ ಹೊಡೆದು. ಬಂದ ತಕ್ಷಣ ನಾನು ಹೇಳಿದೆ, ನಾನು ಹಿಂದೆ ಒಂದು 7-8 ವರ್ಷಕ್ಕೆ ಮುಂಚೆ ಬಂದಿದ್ದಾಗ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಾಗ ಬಂದಿದ್ದೆ. ಈಗ ವರ್ಷ ಬಡ್ಜೆಟಲ್ಲೇ ಅದನ್ನು ಸೇರಿಸ್ಕೊಂಡು ಬಿಲ್ಡಿಂಗಲ್ಲಿ ಎಲ್ಲ ವ್ಯವಸ್ಥಿತವಾಗಿರಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಇದ್ರ ಮೇಲೆ ತಾವು ಏನಾದರೂ ಕೇಳೋಗಿದ್ರೆ ಕೇಳ್ಬೋದು.
ಈಗ HSRPದು ಲಾಸ್ಟ್ ಡೇಟ್ ಮುಂದೂಡಿಕೆ.
HSRP.
HSRP ಕೋರ್ಟಲ್ಲಿ ಕೇಸಿದೆ, ಕೋರ್ಟಲ್ಲಿ ಕೇಸಿದೆ. ಅವರು ಒಂದು ಕ್ಲಿಯರ್ ಮಾಡಿದ್ರೆ ನಾವು ಮಾಡ್ಬೋದು. ಅವ್ರು ಡೇಟ್ ಕೊಟ್ಕೊಂಡೇ ಹೋಗ್ತಾ ಇದ್ದಾರೆ. ಇವರಿದ್ರು ಚೀಫ್ ಜಸ್ಟಿಸ್ ಕೋರ್ಟಲ್ಲಿತ್ತು, ಅದಕ್ಕೆ
ನೀವು ಆರಂಭದಲ್ಲಿ 6 ಸಾರಿ ಮುಂದಕ್ಕೆ ಮಾಡಿ ಮಾಡಿ.
ಕೋರ್ಟ್ ಅವು ಕೋರ್ಟಲ್ಲಿ ಕೇಸ್ ಕ್ಲಿಯರ್ ಆಗಿಬಿಟ್ರೆ ನಾನು ಮುಂದೆ ಹಾಕ್ಬೋದು. ಕೋರ್ಟಲ್ಲಿ ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಆಗದೆ ಇದ್ದರೆ ನಾನೇನು ಮಾಡೋದು? ಕೋರ್ಟಲ್ಲಿ ಕೇಸ್ ಕ್ಲಿಯರ್ ಮಾಡದೇ ಇದ್ದರೆ ಸ್ವಲ್ಪ ಮುಂದಕ್ಕೆ ಹಾಕ್ತಾ ಇರ್ತೀವಿ. ಆಮೇಲೆ ಇದು HSRP ಇರ್ಬೋದು ಅಥವಾ ಬೇರೆ ಇದೆಲ್ಲ ಇದೆಯಲ್ಲ ಈಗ ಟ್ರ್ಯಾಕಿಂಗ್ ಇದೆಲ್ಲನೂ ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಪ್ರಕಾರ ಇಡೀ ದೇಶದಲ್ಲಿ ಯೂನಿಫಾರಮ್ ಆಗಿ ಮಾಡಬೇಕು ಅಂತ ಮಾಡಿರ್ತಕ್ಕಂಥದ್ದು. ಅವರು ನಮಗೆ ರಿಮೈಂಡರ್ಸ್ ಹಾಕ್ತಾ ಇರ್ತಾರೆ. ಎಲ್ಲಿ ಕೇಂದ್ರ ಸರ್ಕಾರದ ನಮ್ಮ ಸೆಕ್ರೆಟರಿಗೆ ರಿಮೈಂಡರ್ಸ್ ಹಾಕ್ತಾ ಇರ್ತಾರೆ. ನಾವು ಅದೇ ಫಾಸ್ಟಲ್ಲಿ ಹೋಗಬೇಕು ಅಂತ ನೋಡ್ತೀವಿ. ಈ ಕೆಲವು ಸಂದರ್ಭದಲ್ಲಿ ಕೋರ್ಟ್ಗಳಲ್ಲಿ ನಮಗೆ ಸ್ವಲ್ಪ ನಿಧಾನ ಆಗುತ್ತೆ, ಅದರಿಂದ ಸ್ವಲ್ಪ ತಡ ಅಷ್ಟೆ. ಕೋರ್ಟ್ ನಮ್ಗೆ ಫ್ರೀಯಾಗಿ ಕೇಸ್ ಕ್ಲಿಯರ್ ಮಾಡಿಬಿಟ್ರೆ ನಾವು ಬೇಗ ಮಾಡ್ತೀವಿ.
ಸರಿ, ಈಗ ಕೆಲವು RTO ಆಫೀಸ್ಗಳನ್ನು ಹಿಂದೆ ಸ್ಯಾಂಕ್ಷನ್ ಆಗಿದೆ. ಈಗ ಉದಾಹರಣೆಗೆ ಜಿಲ್ಲೆಯಲ್ಲಿ ಸುರತ್ಕಲ್ಲಿ ಒಂದು ಇದೆ, ನಂಬರ್ ಕೂಡ ಅಲಾಟ್ ಆಗಿದೆ, ಬಟ್ ಆಫೀಸ್ ಇದುವರೆಗೆ ಆಗಿಲ್ಲ. ಈ ಥರದ್ದು ಬೇರೆ ಇದೆಯಾ? ಈ ಥರದನ್ನು ಪುನಃ
ಈಗ ಬಿಲ್ಡಿಂಗ್ಸ್ ಒಂದೊಂದು 5-6 RTO ಆಫೀಸ್ಗಳು ಮಾತ್ರ ಬಾಡಿಗೆಯಲ್ಲಿದೆ. ಉಳಿದಿರ್ತಕ್ಕಂಥದ್ದು ಬಹುತೇಕ ಎಲ್ಲ ನಮ್ಮದು ಸ್ವಂತ ಬಿಲ್ಡಿಂಗ್ಸೇ. ಆಮೇಲೆ ನಮ್ಮ ಒಟ್ಟು 43 ಆಟೋಮೆಟಿಕ್ ಡ್ರೈವಿಂಗ್ ಟೆಸ್ಟ್ ಲೈಸೆನ್ಸು ಇದಿರಿದೆಲ್ಲ, ಆಟೋಮೆಟಿಕ್ ಡ್ರೈವಿಂಗ್ ಟೆಸ್ಟ್ ಮಾಡ್ತಾರಲ್ಲ, 43 ಆಗ್ತಾಯಿದೆ. 43 ಈ ವರ್ಷದ ಕೊನೆ ಅಷ್ಟೊತ್ತಿಗೆ 43 ಓಪನ್ ಆಗುತ್ತೆ.
ಹೊಸದು
ಆವಾಗ ಮ್ಯಾನ್ಯುವಲ್ ಏನೂ ಇರಲ್ಲ.
43 ಹೊಸದು.
ಇಲ್ಲ, ಅದರಲ್ಲಿ 7-8 ಈಗ ರನ್ನಿಂಗಲ್ಲಿದೆ. ಉಳಿದಿರ್ತಕ್ಕಂಥದ್ದು ಎಲ್ಲ ಕೆಲವು ಮುಗಿಯೋ ಹಂತದಲ್ಲಿದೆ. ಈಗ ಉದಾಹರಣೆಗೆ ನಮ್ಮ ಸ್ಪೀಕರ್ ಅವ್ರ ಕಾನ್ಸ್ಟಿಟ್ಯೂನ್ಸಿ ಮುಗಿದೋಗಿದೆ. ಚಿಂತಾಮಣಿ ಮನೆ ಓಪನ್ ಮಾಡಿದ್ವಿ. ಈ ಥರ ಈ ವರ್ಷದಲ್ಲಿ ಒಟ್ಟು 43 ಆಗುತ್ತೆ. ನಮ್ಮ ದೇಶದಲ್ಲೇ ಯಾವ ರಾಜ್ಯದಲ್ಲೂ ಕೂಡ ಅಷ್ಟು ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸು ನಮ್ಮ ರಾಜ್ಯದಲ್ಲಿ ಅಷ್ಟು ಯಾರಲ್ಲೂ ಇರೋದಿಲ್ಲ. ಒಂದ್ಸಲಿ ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸ್ ಬಂದರೆ ಏನಾಗುತ್ತೆ, ಮ್ಯಾನ್ಯುವಲ್ ಏನೂ ಇರೋದಿಲ್ಲ. ಡ್ರೈವಿಂಗ್ ಮಾಡೋವಂಥವ್ರು ಹೋದರೆ ಸೆನ್ಸಾರೇ ಮಾರ್ಕ್ಸ್ ಹಾಕ್ಕೊಂಡು ಹೋಗುತ್ತೆ. ಫೇಲು ಮಾಡೋದು ಅದೇ, ಪಾಸ್ ಮಾಡೋದು ಅದೇ. ಮ್ಯಾನ್ಯುವಲ್ ಆದರೆ ಗೊತ್ತಲ್ಲ ನಿಮಗೆ, ಪಾಸು ಮಾಡ್ತಾರೆ, ಫೇಲು ಮಾಡ್ತಾಯಿದ್ರು, ಅದು ತಪ್ಪೋಗುತ್ತೆ. ಅದು ಅಂದರೆ ಡ್ರೈವಿಂಗ್ ಪರ್ಫೆಕ್ಷನ್ ಇರುತ್ತೆ. ಯಾರು ಕರೆಕ್ಟಾಗಿ ಡ್ರೈವ್ ಮಾಡ್ತಾರೋ ಅವ್ರಿಗೆ ಮಾತ್ರ ಆವಾಗ ಲೈಸೆನ್ಸ್ ಸಿಗುತ್ತೆ.
ಸರ್, ನಾನು ಹೇಳ್ತಿರೋದು ಸ್ಯಾಂಕ್ಷನ್ ಆಗಿದೆ, ಬಂಟ್ವಾಳದಲ್ಲಿ ಕಾರ್ಯಾರಂಭ ಆಗಿದೆ, ಬಟ್ ಸುರತ್ಕಲಲ್ಲಿ ಇನ್ನೂ ಕೂಡ ಆಫೀಸ್ ಸ್ಪೇಸ್ ಸಿಕ್ಕಿಲ್ಲ ಅಂತ ಹೇಳಿ ಏನೋ
ಸ್ಯಾಂಕ್ಷನ್ ಇಲ್ಲ ನಮ್ಮಲ್ಲಿ. ಒಂದೊಂದು ಕಾರಣ ಏನು ಗೊತ್ತಾ, ರಿಕ್ರೂಟ್ಮೆಂಟು ಆಗಿಲ್ಲ ಭಾಳ ವರ್ಷಗಳಿಂದ. ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ 150 ಜನಕ್ಕೆ ನಾವು PS public service ಕಮಿಷನ್ಗೆ ನಾವು ಕೊಟ್ವಿ. ಅದು ಮೊನ್ನೆ ಮೊನ್ನೆ ಎಷ್ಟು ದಿವಸ ಆಯ್ತಪ್ಪ ಕ್ಲಿಯರಾಗಿ?
ಸರ್, ಲಾಸ್ಟ್ ಮಾರ್ಚಿಗೆ ಕ್ಲಿಯರ್ ಆಗಿದೆ.
ಹೋದ ಮಾರ್ಚಲ್ಲಿ ಅದರಲ್ಲಿ 86 ಜನ ಸಿಕ್ಕಿದ್ರು ಮಾತ್ರ ಜನ ಇದರಲ್ಲಿದ್ದಿದ್ದು. ಅದು ಏನಾಯಿತು, ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬಿಟ್ರು. ಸುಪ್ರೀಂ ಕೋರ್ಟು, ಹೈಕೋರ್ಟು ಎಲ್ಲೆಲ್ಲ ಹೋಗಿ ಮತ್ತು ಅದನ್ನು ನಾನೇ ಬಂದಮೇಲೆ ಮಂತ್ರಿ ಆದಮೇಲೆ ಸ್ವಲ್ಪ ಆಸಕ್ತಿ ವಹಿಸಿ ಸ್ವಲ್ಪ KET judgments, court judgments, supreme court judgments ಎಲ್ಲ ತೊಗೊಂಡ್ಮೇಲೆ ಒಂದು 86 ಜನಕ್ಕೆ ಅದರಲ್ಲಿ ಅವಕಾಶ ಆಯಿತು. ಈಗ ಮತ್ತೆ 75 ಜನಕ್ಕೆ ಈಗ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ಕೊಟ್ಟಿದ್ದೀವಿ. ಆಯಿತಾ ಎಕ್ಸಾಮು?
ಅದು 5 ಎಕ್ಸಾಮು ಪೆಂಡಿಂಗ್ ಇದೆ ಸರ್. ಎಲ್ಲ ಅವರು ಲಾಸ್ಟ್ ಫೆಬ್ರವರಿ ಲಾಸ್ಟ್ ಡೇಟ್ ಇದೆ ಎಲ್ಲ ಕೊಟ್ಟಿದ್ದೀವಿ.
ಎಲ್ಲ ಕೊಟ್ಟಿದ್ದೀವಿ. ಅವರು PSC ಅವರು ಎಕ್ಸಾಮ್ ಮಾಡಿ ನಮಗೆ ಮಾರ್ಕ್ಸ್ ಲಿಸ್ಟ್ ಕಳಿಸಿದ್ರೆ ಇನ್ನೊಂದು 75 ಜನ ಆ್ಯಡ್ ಆಗ್ತಾರೆ.
ಇದರಲ್ಲಿ ಯಾರೆಲ್ಲ ಬರ್ತಾರೆ ಸರ್?
ಅದು ಈಗ ಬರಬೇಕು
ಅಲ್ಲ, ಇದರಲ್ಲಿ ಯಾವುದೆಲ್ಲ ಪೋಸ್ಟ್ ಬರುತ್ತೆ?
Motor vehicle
ಮಾಡಿ ಇನ್ನೂ 3-4 ಮಂತ್ಸ್ ಬೇಕಾಗುತ್ತೆ.
ಅಲ್ಲ, ಯಾವುದೆಲ್ಲ ಪೋಸ್ಟ್ ಬರುತ್ತೆ ಇದರಲ್ಲಿ ಹುದ್ದೆಗಳು?
RTOನೇ Inspectors RTOನು ಹಿಂದೆ ನಾನಿದ್ದಾಗ ಮಾಡಿದ್ದೆ.
inspector, motor vehicle inspector. Yes sir, yes sir.
ಮತ್ತು ಮೊನ್ನೆ ಒಂದು 5 ಜನ ಆಯ್ತಲ್ಲ, ಪ್ರಮೋಷನ್ ಒಂದು ಚೆನ್ನಾಗಿ ಕೊಟ್ವಿ.
5-7 ಜನಕ್ಕೆ ಹೋಗಿದೆ ಸರ್, 7 ಜನ.
ಅದು ಕಾಲ ಕಾಲಕ್ಕೆ ಏನಾಗುತ್ತೆ, ರಿಕ್ರೂಟ್ಮೆಂಟ್ ಆಗದೇ ಇದ್ದರೆ ಏನಾಗುತ್ತೆ, ಈ ರೀತಿ ಎಲ್ಲ ನಿಂತೋಗುತ್ತೆ.
ಸರ್, ಈ ಸಲ ಬಜೆಟ್ನಲ್ಲಿ KSRTC ಮಾತ್ರ ಇದೆ ಸರ್, ಏನಾಯ್ತು?
ಪ್ರತಿ ವರ್ಷ ಬಡ್ಜೆಟಲ್ಲಿ ಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಕರೆದು ಮಂತ್ರಿಗಳನ್ನು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದಾಗೆ ಕೇಳ್ತಾರೆ. ನಾವು ಪಟ್ಟಿ ಕೊಡ್ತೀವಿ. ನಾವು ಕೇಳಿದ್ದೆಲ್ಲ ಮುಖ್ಯಮಂತ್ರಿಗಳು ಕೊಡೋಕ್ಕಾಗೋದಿಲ್ಲ. ನೋಡ್ಕೊಂಡು ಆದ್ಯತೆ ಮೇಲೆಗೆ ನಾವು ಪ್ರಿಯಾರಿಟಿ ಮೇಲೆ ಯಾವುದು ಅಂತ ಹೇಳಿ 1 2 3 ಹಾಕ್ಕೊಡ್ತೀವಿ, ನೋಡ್ಕೊಂಡು ಮಾಡ್ತಾರೆ. ಈಗ ನಮಗೇನಾಗಿದೆ, ಒಂದು 3-3,500 ಬಸ್ಸಸ್ಸು ಸ್ಕ್ರ್ಯಾಪ್ ಮಾಡ್ತೀವಿ, ಪ್ರಿಯಾರಿಟಿ ಅದಕ್ಕೆ ಕೊಡ್ತೀವಿ. ಸ್ಕ್ರ್ಯಾಪ್ ಮಾಡಿದ್ಮೇಲೆ ಹೊಸ ಬಸ್ ಬೇಕಲ್ಲ, ಅದಕ್ಕೆ ಕೊಡ್ತೀವಿ. ಮತ್ತು ಬಸ್ ಸ್ಟ್ಯಾಂಡ್ಸು, ಗ್ರಾಮಾಂತರ ಪ್ರದೇಶದಲ್ಲಿ ಬಸ್ ಸ್ಟ್ಯಾಂಡ್ಸ್ಗೂ ಸ್ವಲ್ಪ ಹೆಚ್ಚು ಹಣ ಕೊಡಿ ಅಂತ ಹೇಳಿದ್ದೀನಿ. ಮತ್ತು ರಿಕ್ರೂಟ್ಮೆಂಟ್ ಅಂತೂ ಆಯಿತು. ಮೊನ್ನೆ 9,000 ಜನ ರಿಕ್ರೂಟ್ಮೆಂಟು ಕಲ್ಯಾಣ ಕರ್ನಾಟಕ ಆಗಲೇ ರಿಪೋರ್ಟು ಮಾಡಿಕೊಂಡ್ರು. KSRTC, ವಾಯುವ್ಯ ಮತ್ತು BMTC ಈಗೆಲ್ಲ ಇನ್ನೇನೊಂದು 2 ಮಂತ್ಸಲ್ಲಿ ಎಲ್ಲ ಎಕ್ಸಾಮ್ಸ್ ಎಲ್ಲ ಆಗೋಯಿತು, ಎಲ್ಲ ವೆರಿಫಿಕೇಷನ್ಸ್ ನಡೀತಾ ಇದೆ. ಒಟ್ಟು 9,000 ಜನ ರಿಕ್ರೂಟ್ಮೆಂಟು, 1,000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ವಿ. ಒಟ್ಟು ಒಂದು 5,000 ಬಸ್ಸಸ್ ತೊಗೊಂಡ್ವಿ ನಮ್ಮ ಅವಧಿನಲ್ಲಿ ನಾನು ಬಂದ ಮೇಲೆ. ಇನ್ನೂ ಒಂದು 800 ಬಸ್ ಬರಬೇಕು. ಅದ್ರ ಜೊತೆಗೆ ಈ ವರ್ಷ ಬೇರೆ ಒಂದು 3,500 ಬಸ್ಸು ಸ್ಕ್ರ್ಯಾಪ್ ಮಾಡ್ತೀವಿ, ಅದು ಕೂಡ ತಗೋಬೇಕು.
800 ಬಸ್ ಇದಾಗಿದೆ.
ಸರ್, ಈ ದಕ್ಷಿಣ ಕನ್ನಡ ಜಿಲ್ಲೆ
RTO ಆಫೀಸ್ಗೆ ಈ ಸಲ ಕೇಳಿದ್ದೀವಿ.
ಎಲ್ಲೆಲ್ಲ ಸರ್?
ಯಾದಗಿರಿ ಎಲ್ಲ ಮೂರು ಕಡೆ ಕೇಳಿದ್ದೀವಮ್ಮ ಪ್ರಿಯಾರಿಟಿ ಮೇಲೆ.
ಸರ್, ದಕ್ಷಿಣ
ಮಧುಗಿರಿ ಎಲ್ಲಿ ಇರಬೇಕು ಅನಿಸುತ್ತೆ. ಟೆಸ್ಟಿಂಗ್ ಸೆಂಟರ್ಸು 3 ಕೇಳಿದ್ದೀವಿ. ಆ 3 ಕೊಟ್ಟರೆ ಎಲ್ಲ ಜಿಲ್ಲೆಯಲ್ಲೂ ಬಂದಂಗೆ ಆಗ್ಬಿಡುತ್ತೆ. ಆಮೇಲೆ ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸ್ ಕೂಡ ಬರ್ತಾಯಿದೆ ಕೇಂದ್ರ ಸರ್ಕಾರದ ನೀತಿ ಪ್ರಕಾರ. ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸು ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ದೇಶದಲ್ಲೇ ಆಗುತ್ತೆ. ನಮಗೂ ಕೂಡ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಕ್ಯಾಬಿನೆಟ್ ಸಬ್ಜೆಕ್ಟ್ ಹೋಗಬೇಕು. ಇನ್ನೂ ನನಗೂ ಬಂದಿಲ್ಲ, ಸೆಕ್ರೆಟರಿ ಲೆವೆಲಲ್ಲಿದೆ.
ಇದಾದ್ಮೇಲೆ ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ ಆದ್ಮೇಲೆ ಎಲ್ಲೂ ಮ್ಯಾನ್ಯುವಲ್ ಇರೋದಿಲ್ಲ.
ಮ್ಯಾನ್ಯುವಲ್ ಕಡಿಮೆ ಆಗುತ್ತೆ, ಮ್ಯಾನ್ಯುವಲ್ ಪೂರ್ತಿ ಕಡಿಮೆ ಆಗುತ್ತೆ.
ಯಾಕಂದ್ರೆ ಈಗೊಂದು ಆರೋಪ ಇದೆ, ಈ ಡೈರೆಕ್ಟಾಗಿ ಹೋದವ್ರಿಗೆ ಪಾಸ್ ಮಾಡಲ್ಲ, ಡ್ರೈವಿಂಗ್ ಸ್ಕೂಲ್ ಥ್ರೂ ಹೋದವ್ರಿಗೆ ಮಾತ್ರ ಪಾಸ್ ಮಾಡ್ತಾರೆ.
ಅವ್ರ ಸೂಪರ್ವಿಷನ್ ಇರುತ್ತೆ ಅಷ್ಟೇ. ಈಗ ಆಟೋಮೆಟಿಕ್ ಬಂದರೆ ಅದೆಲ್ಲ ಕಡಿಮೆ ಆಗುತ್ತೆ. ಈಗ ನಮ್ಮ ಡ್ರೈವರ್ಸು ಹಾಸನಲ್ಲಿದೆ, ಹುಮ್ನಾಬಾದಲ್ಲಿದೆ, ಮ್ಯಾನ್ಯುವಲ್ ಏನೂ ಇಲ್ಲ. ಡ್ರೈವರ್ ಯಾರು ಬಂದು ಅಭ್ಯರ್ಥಿ ಇರ್ತಾನೆ, ಅವನು ವೆಹಿಕಲ್ ಓಡಿಸ್ಕೊಂಡು ಹೋಗ್ತಾನೆ. ಮಾರ್ಕ್ಸ್ ಅವ್ನು ಹೋಗೋ ಅಷ್ಟರಲ್ಲಿ, ಕೊನೆಗೆ ಹೋಗೋ ಅಷ್ಟರಲ್ಲಿ ಆ ಸೆನ್ಸಾರು ಇರುತ್ತಲ್ಲ, ಮಾರ್ಕ್ಸ್ ಅದೇ ಹಾಕ್ಬಿಟ್ಟಿರುತ್ತೆ.
ಎಲ್ಲ ಆಟೋಮೆಟಿಕ್ ಆಗಿ ಎಷ್ಟು ಸಮಯ ತಗೊಳ್ಳುತ್ತೆ?
ಎಲ್ಲ ಆಗುತ್ತೆ, 43 ಆಗುತ್ತೆ
ಇಲ್ಲ, ಈಗ ಎಲ್ಲ RTO ಆ ಥರ ಸಿಸ್ಟಮ್ ಬರಲಿಕ್ಕೆ
ಅಲ್ಲಿ. ಈಗ ಟೆಸ್ಟಿಂಗ್ ಸೆಂಟರ್ಸು ಒಂದು, ಆಮೇಲೆ ಡ್ರೈವಿಂಗ್ ಟೆಸ್ಟಿಂಗು ಒಂದು, ಅದು 43 ಈ ವರ್ಷಕ್ಕೆ ಮುಗಿದೋಗುತ್ತೆ ಡ್ರೈವಿಂಗ್ ಟೆಸ್ಟಿಂಗು. ಆಮೇಲೆ ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸ್ ಇರುತ್ತಲ್ಲ, ಈಗ ವೆಹಿಕಲ್ಲು ಕಂಡೀಷನ್ ಆಗಿದೆಯೋ ಇಲ್ವೋ ಅನ್ನೋ ಎಲ್ಲ ನೋಡೋದಕ್ಕೆ ಅದು ಬೇರೆ ಬರ್ತಾಯಿದೆ. ಅದು ದೇಶದ ಎಲ್ಲ ಭಾಗದಲ್ಲೂ ಕೂಡ ಮಾಡಬೇಕು ಅಂತ ಪಾಲಿಸಿ ಮ್ಯಾಟ್ರ್ ಮಾಡಿದ್ದಾರೆ. ನಾವು ಕೂಡ ಮಾಡ್ತಾಯಿದ್ವಿ, 11 ಜಾಗದಲ್ಲಿ ಮಾಡ್ತೀವಿ.
ಅಲ್ಲ, ರಾಜ್ಯದಲ್ಲಿ ಮುಗಿಯುವಾಗ ಅದು ಎಷ್ಟು ಸಮಯ ತಗೊಳ್ತದೆ? ಅದು ಎಷ್ಟು ಸಮಯದಲ್ಲಿ ಅದನ್ನು ಮುಗಿಸ್ತೀರಾ?
ಸಮಯದಲ್ಲಿ ಏನೇ ಬೇಗ ಆಗುತ್ತೆ, ಈ ವರ್ಷದಲ್ಲಿ ಆಗುತ್ತೆ, 2025ರಲ್ಲಿ ಮಾಡ್ತೀವಿ. ನಮಗೇನಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಕೋರ್ಟ್ಗೆ ಹೋಗ್ಬಿಡ್ತಾರೆ, ಅಂಥ ಸಂದರ್ಭದಲ್ಲಿ ಬಿಟ್ಟರೆ ಉಳಿದಾಗೆ
ಇದು ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ ಇದು ಈ ವರ್ಷನ ಸರ್?
ನಮ್ಮಲ್ಲಿ ಫೈಲ್ಸು
ಫಿಟ್ನೆಸ್ ಇದು ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ ಈ ವರ್ಷ ಹ್ಯಾಂಡ್ ಓವರ್ ಮಾಡ್ತಾರೆ, ಈ ವರ್ಷ 11.
ಈ ವರ್ಷನೇ ಮಾಡ್ತೀವಿ. ಹಾಂ, 11.
ಈಗ
ಆಮೇಲೆ ಎಲ್ಲರಿಗೂ ಈಕ್ವಲ್ ನಂಬರ್ಸ್ ಇರುತ್ತೆ, ವೆಹಿಕಲ್ಸು ಈಕ್ವಲ್ ನಂಬರ್ಸ್ ಇರುತ್ತೆ. ಬೆಂಗಳೂರಲ್ಲೂ ಒಂದು ಕೊಡ್ತೀವಿ, ಗ್ರಾಮಾಂತರನೂ ಕೊಡ್ತೀವಿ.
ಇದು FC sir, FC ಮಾಡೋಕ್ಕಾಗಲ್ಲ.
ಹಾಂ, ಎಲ್ಲ ಏನೇನು ಹೇಳಪ್ಪ, ಆಟೋಮೆಟಿಕ್ ಟೆಸ್ಟಿಂಗ್
ಸರ್, ಅದರಲ್ಲಿ ಫಿಟ್ನೆಸ್ ಮತ್ತು RRC reading,
RR
non transport register.
ಈ ನಿಗಮಗಳಿಗೆ ದರ ಏರಿಕೆ ಕುರಿತಾಗಿ ಒಂದು ಕಮಿಷನ್ ಅಂದ್ರೆ KERC ಮಾದರಿಯಲ್ಲಿ ಮಾಡಬೇಕು ಅನ್ನುವಂಥ ನೀವು ಹಿಂದೆ ಒಂದು ಅಭಿಪ್ರಾಯ ಕೊಟ್ಟಿದ್ರಿ. ಸೊ ಅದು ಏನಾದರೂ ಮುಂದುವರೆದಿದೆ ಆ ಥರದ್ದು ಫಾರ್ಮೇಷನ್ ಏನಾದರೂ?
ಮಾಡೋದು ಬೇಡವಾ? ಏನೋ KEBನಲ್ಲಿದೆ, ನಮ್ಮಲ್ಲೂ ಆ ಥರ ಪ್ರಪೋಸಲ್ಲು ಹಿಂದೆ ಕೊಟ್ಟಿದ್ದರು, ಫೈನಾನ್ಸ್ ಡಿಪಾರ್ಟ್ಮೆಂಟವ್ರು ಕೊಟ್ಟಿದ್ದರು. ಅದ್ರ ಬಗ್ಗೆ ಇನ್ನೂ ತೀರ್ಮಾನ ತೊಗೊಂಡಿಲ್ಲ, ಇನ್ನೂ ತೀರ್ಮಾನ ತೊಗೊಂಡಿಲ್ಲ.
ಇದಾಗಿದೆ.
ಸರ್, ಈಗ ಮೆಟ್ರೋ ಪ್ರಯಾಣ ದರ ಏರಿಕೆ ಬಗ್ಗೆ ಚರ್ಚೆ ಆಗ್ತಿದೆ. ಇವತ್ತು DV Sadananda ಗೌಡರು ಹೇಳಿದ್ದಾರೆ, ಕೇಂದ್ರದ ಮೇಲೆ ಬೊಟ್ಟು ಮಾಡೋದು ಸರಿಯಲ್ಲ, ರಾಜ್ಯ ಸರ್ಕಾರ ವಿಶೇಷವಾಗಿ ಒತ್ತಡ ಹಾಕಬೇಕು ಅಂತ ಹೇಳಿ. ಬೇಕಾದ್ರೆ ಅವರು ಬರ್ತಾರಂತೆ ಕರೆದ್ರೆ.
ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದವರು, ಒಂದೆರಡು ಮೂರು ಸಲ MP ಆಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿದ್ದರು. PC Mohan ಅವರು 4 ಸಲ ಗೆದ್ದವರು ಬೆಂಗಳೂರಿಂದ, ಇನ್ನೊಬ್ಬರು ಒಂದೆರಡು ಸಲ ಗೆದ್ದವರೆ. ಆಮೇಲೆ ಯಾವುದೇ ಮೆಟ್ರೋ ನಮ್ಮ ದೇಶದಲ್ಲಿ ಎಲ್ಲ ಮೆಟ್ರೋಗಳಿಗೂ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಯಾರು ಇರ್ತಾರೆ ಕೇಂದ್ರದಲ್ಲಿ, ಅವರು ಚೇರ್ಮನ್ ಆಗಿರ್ತಾರೆ. ಅಲ್ಲಿ ಏನೇ ತೀರ್ಮಾನಗಳು ತೊಗೋಬೇಕಾದ್ರೆ ಮೆಟ್ರೋ ಅನುಮತಿ ಕೊಡಬೇಕಾ, ಎಕ್ಸ್ಟೆನ್ಷನ್ ಮಾಡಬೇಕಾ, ಅಥವಾ ಕೆಲಸ ಮುಗಿದೋಗಿರುತ್ತೆ, ಆ ರೈಲು ಓಡಿಸೋದಕ್ಕೂ ಕೂಡ ಅವ್ರ ಟೈಮ್ ನಮಗೆ ಪರ್ಮಿಷನ್ ಕೊಡಬೇಕು. ಆಮೇಲೆ ಅಲ್ಲಿ ಇನ್ನೇನೇನು ಪರ್ಮಿಷನ್ಸ್ ಇದೆಯೋ ಎಲ್ಲ ಪರ್ಮಿಷನ್ಸು ಕೂಡ ಕೇಂದ್ರ ಸರ್ಕಾರನೇ ಮೆಟ್ರೋ ಕೊಡೋದು. ಹಣ ರಾಜ್ಯ ಸರ್ಕಾರನೂ ಕೊಡುತ್ತೆ. ರಾಜ್ಯ ಸರ್ಕಾರ ಸಬ್ಸಿಡಿ ದರದಲ್ಲಿ, ಸಬ್ಸಿಡಿ ರೂಪದಲ್ಲಿ ಹಣ ನಾವು ಕೊಡ್ತೀವಿ. ಅವರು ಬ್ಯಾಂಕಿಂದನೂ ಮೆಟ್ರೋ ಬೋರ್ಡ್ ಇರುತ್ತಲ್ಲ, ಬ್ಯಾಂಕಿಂದನೂ ತೊಗೊಳ್ತಾರೆ. ಕೇಂದ್ರ ಸರ್ಕಾರನೂ ಒಂದು ಸ್ವಲ್ಪ ಕೊಡ್ತಾರೆ ಅಷ್ಟೇ, ಹೆಚ್ಚೇನು ಕೊಡೋದಿಲ್ಲ. ಆದರೆ ಪರ್ಮಿಷನ್. ಆಮೇಲೆ ಇದನ್ನು ನಮ್ಮ ಮೆಟ್ರೋ ಅಂತಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋಗಳಲ್ಲೂ ಕೂಡ ದರ ಪರಿಷ್ಕರಣೆಗೆ ಒಂದು ಕಮಿಟಿ ಇರುತ್ತೆ. ಅದರಲ್ಲಿ ಸ್ಟೇಟ್ ರೆಪ್ರೆಸೆಂಟೇಟಿವ್ ಒಬ್ಬರು ಇರ್ತಾರೆ, ಸೆಂಟ್ರಲ್ ರೆಪ್ರೆಸೆಂಟೇಟಿವ್ ಒಬ್ಬರು ಇರ್ತಾರೆ. ಆ ಸಮಿತಿ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಮೊನ್ನೆ ಹೋದ ವಾರ PC Mohan ಅವರು ನರೇಂದ್ರ ಮೋದಿಯವರಿಗೆ ಒಂದು ಪತ್ರ ಬರೀತಾರೆ. ಪತ್ರ ಬರೆದು ಅವರು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊಳ್ತಾರೆ, ಇದು 47% ಜಾಸ್ತಿ ಆಗ್ತಾಯಿದೆ, ಇದನ್ನು ಕಡಿಮೆ ಮಾಡಬೇಕು ಅಂತೇಳಿ ನರೇಂದ್ರ ಮೋದಿಯವರು ಹೇಳಿ ನಿಲ್ಲಿಸ್ಬಿಟ್ರು ಅಂತ ಸ್ಟೇಟ್ಮೆಂಟ್ ಅವರೇ ಕೊಡ್ತಾರೆ. ಆಮೇಲೆ ಯಾವಾಗ ಬೆಲೆ ಏರಿಕೆ ಆಯಿತು ಅದನ್ನು ತೆಗೆದು ನಮ್ಮ ಮೇಲೆ ಹಾಕೋಕೆ ನೋಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಅದರ ಮೆಟ್ರೋ ಅಧ್ಯಕ್ಷರು ಕೇಂದ್ರ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟ್ರಿ ಡಿಪಾರ್ಟ್ಮೆಂಟ್ನ ಸೆಕ್ರೆಟ್ರಿ, ರಾಜ್ಯ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ತಾರೆ, ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ತಾರೆ. ಅವರು ತೊಗೊಂಡಿರ್ತಕ್ಕಂಥ ತೀರ್ಮಾನ ಧೈರ್ಯವಾಗಿ ಹೇಳಬೇಕು. ಈಗ ಮೊನ್ನೆ ನಾವು ಬಸ್ ದರ ಏರಿಸ್ವಪ್ಪ, ಯಾವ ಕಾರಣಕ್ಕೆ ನಾವು ಏರಿಸ್ತೀವಿ ಅಂತ ನಾನು ಎಲ್ಲ ಮೀಡಿಯಾಗಳ ಮುಂದೆನೂ ಹೇಳಿದ್ದೀನಿ ಅಲ್ವಾ. 9 ಕೋಟಿ ಆಗ್ತಿತ್ತು ಒಂದು ದಿನಕ್ಕೆ ಡೀಸೆಲ್ಗೆ 5 ವರ್ಷಕ್ಕೆ ಮುಂಚೆ, ಈಗ 13 ಕೋಟಿ ಆಗಿದೆ. ಸ್ಯಾಲ್ರೀಸ್ 12 ಕೋಟಿ ಇತ್ತು ಒಂದು ದಿನಕ್ಕೆ, 18 ಕೋಟಿ ಆಗಿದೆ. ಆದ್ದರಿಂದ ನಾವು ಏರಿಸ್ತೀವಿ ಅಂತ ನಾನು ಹೇಳಿದೆ. ಇವರು ನಮ್ಮ BJPಯವರು ಇದ್ದಾರಲ್ಲ, ಎಡಬಿಡಂಗಿ ನಾಯಕರು ಅವರು, ಎಡಬಿಡಂಗಿ ನಾಯಕರು ಅವರು. ಏನಾದರೂ ಒಳ್ಳೇದಾಗ್ಬಿಟ್ರೆ ನಾವೇ ಮಾಡಿದ್ದು ಅಂತಾರೆ. ಏನಾರ ಪಬ್ಲಿಕ್ ವಿರೋಧವಾಗಿರೋದಾದರೆ ಕಾಂಗ್ರೆಸ್ ಮೇಲೆ ಹಾಕ್ಬಿಡೋದು, ಕಾಂಗ್ರೆಸ್ ಮೇಲೆ ಹಾಕ್ಬಿಡೋದು. ಮತ್ತು ಕರೆದ್ದೇ ಅನುಮತಿ ಬೇಕು ನಮಗೆ. ಪ್ರೈಸ್ ರೈಸ್ ನಮ್ಗೆ ಕೊಟ್ಬಿಡ್ತಾರೆ ಅವರು ಬೆಲೆ ಏರಿಕೆನ.
ಆದರೆ ಈಗ ಅವರು ರಾಜ್ಯ ಸರ್ಕಾರ ಮಾಡಿದೆ ಎನ್ನುವ ಅಭಿಪ್ರಾಯವನ್ನು ಬಿಂಬಿಸಿಬಿಟ್ರಲ್ಲ ರಾಜ್ಯದ ಜನರಲ್ಲಿ.
ಇಲ್ಲ, ಕೌಂಟ್ರು ನಾವು ಮಾಡಿದ್ದೀವಿ, ಕೌಂಟ್ರು ಮಾಡಿದ್ದೀವಿ. ಅವ್ರು ಮಾಡ್ತಾರೆ. ಯಾರು BJPಯವರು ಇದ್ದಾರಲ್ಲ ಅವರು.
ಈಗ ಟೆಂಪರರಿ ಪರ್ಮಿಟಲ್ಲಿ ಓಡ್ತಾ ಇದೆ, ಅದನ್ನು ಪರ್ಮನೆಂಟ್ ಆಗಿ ಪರ್ಮಿಟ್ ಮಾಡುವಂತ ಏನಾದರೂ ಅಂದರೆ ಕೆಲವು ಇನ್ನು
ಯಾವ ಬಸ್ಸುಗಳು?
KSRTC.
KSRTC ಮಾಡ್ತೀವಿ. ಎಲ್ಲೆಲ್ಲಿ ಶಾಲಾ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂಥ ಕಡೆ ಎಲ್ಲ ನಾನೇ ಹೇಳಿ ಕೊಡಿಸಿದ್ದೀನಿ, ಶಾಲಾ ಮಕ್ಕಳಿಗೆ ವಿಶೇಷವಾಗಿ.
ಸರ್, ಅದಂದರೆ ಟೆಂಪ್ರರಿ ಪರ್ಮಿಟ್ ಇಲ್ಲಿ ಓಡುತ್ತೆ 2 ತಿಂಗಳು 3 ತಿಂಗಳು, ಅದು ಪುನಃ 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 ಅದನ್ನು ರಿನ್ಯೂವಲ್ ಮಾಡುವಂಥ, ಅದಕ್ಕೆ ಅವರು ಪುನಃ ಖಾಸಗಿಯವರು ಅದಕ್ಕೆಲ್ಲ.
ಅದನ್ನು ಪರ್ಮನೆಂಟ್ ಮಾಡಬೇಕು. ಇಲ್ಲ, ಪರ್ಮನೆಂಟ್ ಮಾಡಬೇಕು ಅದನ್ನು. ಅಬ್ಜೆಕ್ಷನ್ಸ್ ಹಾಕ್ತಾರೆ, ಪ್ರೈವೇಟ್ ಆಪ್ರೇಟರ್ಸ್ ಹಾಕ್ತಾರೆ, ಇಲ್ಲೇ ಇದ್ದಾರೆ ನೋಡಿ, ಹಿಂದೆ ಕೂತಿದ್ದಾರೆ. ಆದರೆ ನಾವು ಮಕ್ಕಳ ಹಿತದೃಷ್ಟಿಯಿಂದ ನಾವು ನೋಡಬೇಕಲ್ಲ.
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ ತುಂಬ ಕಡೆಗೆ KSRTC bus service ಇಲ್ವಕ್ಕೆ reach ಮಾಡುವ ಹಾಗೆ ಮಾಡಿ.
ಏನಾಗಿದೆ, ಪ್ರೈವೇಟ್ ಆಪ್ರೇಟರ್ಸು ಇದ್ದಲ್ಲ ಇಲ್ಲಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಇಲ್ಲೆಲ್ಲ ಪ್ರೈವೇಟ್ ಆಪ್ರೇಟರ್ಸು ಇದ್ದಾರೆ, ಪ್ರೈವೇಟ್ ಆಪ್ರೇಟರ್ಸು ಇದ್ದಾರೆ.
ಅದೇ ಶಕ್ತಿ ಯೋಜನೆ.
ನಾವು ಹಾಕೋಕ್ಕೋದ್ರೆ ಅವ್ರದ್ದು ಅಬ್ಜೆಕ್ಷನ್ಸ್ ಇದೆ. ಇವತ್ತೆಲ್ಲ ಭಾಳ ವರ್ಷಗಳಿಂದ ನಿಮಗೂ ಚೆನ್ನಾಗಿ ಗೊತ್ತು, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ, ಉಡುಪಿನಲ್ಲಿ, ಉತ್ತರ ಕನ್ನಡದಲ್ಲಿ ನಾವು ಹಾಕೋಕ್ಕೋದ್ರೆ ಅವ್ರು ನಮಗೆ ನಷ್ಟ ಆಗುತ್ತೆ ಅಂತ ಅವರು ಅಬ್ಜೆಕ್ಷನ್ಸ್ ಹಾಕ್ತಾ ಇರ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಆದರೂ ಕೂಡ ಟೆಂಪ್ರರಿ ಹಾಕಿ ನಾವು ಶಾಲಾ ಮಕ್ಕಳು ತೊಂದರೆ ಆಗಬಾರ್ದು ಅಂತೇಳಿ ಹಾಕಿದ್ದೀವಿ, ಸಾಕಷ್ಟು ಹಾಕಿದ್ದೀವಿ. ನೋಡಿ, ಪ್ರಾರಂಭದಲ್ಲಿ ಶಕ್ತಿ ಪ್ರಾರಂಭ ಆದಾಗ ಪೇಪರಲ್ಲಿ ಕಾಮೆಂಟ್ಸ್ ಬರ್ತಾಯಿತ್ತು, ಈಗ ಅದೆಲ್ಲ ಕೂಡ ಕಡಿಮೆ ಆಗಿದೆ. ಸುಮಾರು 17,000 ಟ್ರಿಪ್ಸು ಜಾಸ್ತಿ ಮಾಡಿದ್ವಿ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ.
Sir, Mangaluru Mangaluru
ಶಕ್ತಿಗೆ
electric buses KSRTCಲಿ ಈ ಸಲ ತೊಗೊಂಡಿಲ್ಲ, ಇದೆ, ಆದರೆ ಅದು ಓಡ್ತಾ ಇದೆ. ಈಗ BMTCಲಿ ತೊಗೊಳ್ತಾ ಇದ್ದೀವಿ 1,000 ಚಿಲ್ಲರೆ ಬಸ್ಸಸ್ಸು.
ಅಲ್ಲ, ಈ ಕಾಸರಗೋಡು ಮಂಗಳೂರು ರೂಟಿಗೆ ಏನಾದ್ರು
ಈಗ ಪ್ರಪೋಸಲ್ ಸೆಂಟ್ರಲ್ ಗೌರ್ಮೆಂಟ್ಗೆ ಕೊಟ್ಟಿದ್ದೀವಿ, GCC ಮಾಡಲಲ್ಲಿ, ಗ್ರಾಸ್ ಕಾಸ್ಟ್ ಇದರಲ್ಲಿ. ಅದೇನಾಗುತ್ತೆ, ನಮಗೆ ಸಬ್ಸಿಡಿ ಕೊಡಲ್ಲ ಅವರು, ಕೇಂದ್ರ ಸರ್ಕಾರ. ಟೆಂಡ್ರ್ ಕರೆದು ಬೇರೆ ಪಾರ್ಟಿ, ಈಗ ಟಾಟಾದವ್ರು ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಓಡಿಸ್ತಾ ಇದ್ದಾರೆ, ಅವ್ರು ಟೆಂಡ್ರ್ ಆದರೆ ಅವ್ರಿಗೆ ನೇರವಾಗಿ ಸಬ್ಸಿಡಿ ಕೊಟ್ಬಿಡ್ತಾರೆ. ನಮಗವರು ಡ್ರೈವರ್ ಅವ್ರದ್ದು, ಬಸ್ ಅವ್ರದ್ದು, ಮೈಂಟೆನೆನ್ಸ್ ಅವ್ರದ್ದು, ನಮಗೆ ಕಿಲೋಮೀಟ್ರ್ ಲೆಕ್ಕದಲ್ಲಿ ಅವರು ನಮಗೆ ಕೊಡ್ತಾರೆ. ಆ ಥರದ್ದು ಹೊಸ ಪ್ರಪೋಸಲ್ ಬಂದಿದೆ, ಕೊಟ್ಟಿದ್ದೀವಿ, 4 ಕಾರ್ಪೊರೇಷನ್ಗೂ ಕೊಟ್ಟಿದ್ದೀವಿ.
ಈ ಟ್ಯಾಕ್ಸಿಗಳಲ್ಲಿ ಪ್ಯಾನಿಕ್ ಬಟನ್
ಬೇಕಷ್ಟೇ. ಅದು ಕೋರ್ಟಲ್ಲಿತ್ತು, ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ರು.
ಬಟ್ ಅದು 2 ಮಂತ್ಸ್ ಏನಾದ್ರು ಪೋಸ್ಟ್ಪೋನ್ ಅಷ್ಟೇ ಸರ್?
ಇಲ್ಲ, ಜಡ್ಜ್ಮೆಂಟ್ ಆಯಿತು, ಇದು ಬರಬೇಕು, ಜಡ್ಜ್ಮೆಂಟ್ ಕಾಪಿ ಬರಬೇಕು.
2 ಅಲ್ಲ, 2 ತಿಂಗಳಿಗೆ ಮಾತ್ರ ಅವರಿಗೆ ಕಾಲಾವಕಾಶ ಅಂತ ಪುನಃ.
ಇಲ್ಲ ಇಲ್ಲ, ಕ್ಲಿಯರ್ ಆಯಿತು ಅದು, ಜಡ್ಜ್ಮೆಂಟ್ ಬರಬೇಕಷ್ಟೆ. ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅನಿಸುತ್ತೆ, ಕಾಪಿ ಬರಬೇಕು. ಅದು ಕೇಂದ್ರ ಸರ್ಕಾರದ್ದೇ, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರನೇ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈಗ KPCC ಅಧ್ಯಕ್ಷಗಳಲ್ಲಿ ಬದಲಾವಣೆ ಮಾಡ್ತಾ ಇದ್ದೀರಿ ಅಂತ
ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲೋ ಅದೆಲ್ಲ ಮಾತಾಡಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ನಾನು ಮಾತಾಡಲ್ಲ.
ಇವತ್ತು ಅವರೇ ಒಂದು ಸುಳಿವು ಕೊಟ್ಟಿದ್ದಾರೆ, ಚೇಂಜ್ ಆಗುತ್ತಾ ಹಾಗಾದ್ರೆ ಕರ್ನಾಟಕ.
ಏನೋ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಕೊಳ್ಳಿ.
ಈಗ ZSRTC driver conductors ಈಗ ಮೆಜಾರಿಟಿ ಅವರು ಅಪಾಯಿಂಟ್ 2 ವರ್ಷ ಆದ್ಮೇಲೆ ಟ್ರಾನ್ಸ್ಫರ್ ತಗೊಂಡು ಅಲ್ಲಿಗೆ ಹೋಗ್ತಾರೆ.
ಈಗ ಶಕ್ತಿ ಯೋಜನೆಯಲ್ಲಿ sir,
ತುಂಬ ಕಡೆ ವೇಕೆನ್ಸಿ ಕ್ರಿಯೇಟ್ ಆಗಿದೆ ಸರ್, ಆಲ್ ಕರ್ನಾಟಕ ಬಿಟ್ಟು ಬೇರೆ ಕಡೆ.
ಹೌದು, ನಿಜ.
ಪಾಲಿಸಿ ಡಿಸಿಷನ್ ಏನಾದ್ರು ತಗೊಂಡಿದ್ದೀರಾ ನೀವು ಈ ಥರ ಸಮಸ್ಯೆ ಆಗ್ತಿದೆ?
ಇಲ್ಲ,
ಲೋಕಲ್ಸಿಗೆ?
ನಾನು ಹಿಂದೆ ಅವ್ರೇನಾಗುತ್ತೆ ಪಾಪ 8, 10, 15 ವರ್ಷ ಆಗ್ಬಿಟ್ಟಿರುತ್ತೆ, ಫ್ಯಾಮ್ಲಿ ಕರ್ಕೊಂಬರಲ್ಲ ಅವರು, ಇಲ್ಲೇ ಎಲ್ಲ ರೂಮ್ ಮಾಡ್ಕೊಂಡಿರ್ತಾರೆ. ಆಮೇಲೆ ವಿಶೇಷ ಪ್ರಕರಣ ಅಂತ ಮೊನ್ನೆ ಒಂದು 1300 ಜನ ಕೊಟ್ವಿ. ಈಗೇನಾಗಿದೆ, ಇಲ್ಲಿ ಈ ಕಡೆ ಬರೋದಿಲ್ಲ ಡ್ರೈವಿಂಗ್ ಇದಕ್ಕೆ. ನಮ್ಮ ಪುತ್ತೂರು, ಮಂಗಳೂರು, ಆಮೇಲೆ ನಮ್ಮ ಉಡುಪಿ ಈ ಭಾಗದಲ್ಲಿ ಬರೋಲ್ಲ. ಅದಕ್ಕೆ ಈಗ ಹೊಸದಾಗಿ ಆಯ್ಕೆ ಆಗ್ತಾರಲ್ಲ ಅವ್ರನ್ನೆಲ್ಲ ಇಲ್ಲಿಗೆ ಹಾಕ್ತೀವಿ. ಆಮೇಲೆ ಇಲ್ಲಿ ಯಾರ್ಯಾರು ಅಲ್ಲಿ ಹೋಗ್ಬೇಕು ಅಂತಿದ್ದಾರಲ್ಲ ಅವ್ರು ಕಳಿಸ್ಬೇಕಾಗುತ್ತೆ. ಆಮೇಲೆ ಒಟ್ಟು 1300 ಜನ.
ಎಷ್ಟು ರಿಕ್ವೆಸ್ಟ್ ಇದೆ ಸರ್ ಆ ಥರ ಒಂದು ಕರ್ನಾಟಕಕ್ಕೆ
ಅಂದರೆ ಇಲ್ಲಿಂದ ಹೋಗೋರೇ ಜಾಸ್ತಿ, ಅಲ್ಲಿಂದ ಬರೋದು ಭಾಳ ಕಡಿಮೆ.
ಇಡೀ ಸ್ಟೇಟಲ್ಲ.
1300 ಜನಕ್ಕೆ ಮಾಡಿಕೊಟ್ವಿ ನಾನು ಹೋದ್ಸಲಿ. ಎಲ್ಲ ಸೀನಿಯಾರಿಟಿ ಇದಕ್ಕೂ ಆ ನೋಟಿಸ್ ಬೋರ್ಡ್ಗೂ ಹಾಕ್ಬಿಡ್ತೀವಿ, ಏನು ಅಬ್ಜೆಕ್ಷನ್ ಇದ್ದರೆ ಹಾಕಿ ಅಂತ. ಅವ್ರು ಯಾವಾಗ ಸರ್ವಿಸ್ ಸೇರಿದ್ರು ಅಂತಲೂ ಹಾಕ್ಬಿಟ್ಟಿರ್ತೀವಿ. ಬೇರೆ ಯಾರಾದರೂ ನನಗಿಂತಲೂ ಕಡಿಮೆ ಇರ್ತಕ್ಕಂಥ ಅಂದರೆ ಇದು ಸರ್ವೀಸು ಅವನು ನೀವು ಮಾಡಿಕೊಟ್ಟಿದ್ದೀರ ಅಂತ ಅಬ್ಜೆಕ್ಷನ್ ಮಾಡ್ಬೋದಲ್ಲ, ಅದಕ್ಕೂ ಹಾಕ್ಬಿಡ್ತೀವಿ. ಯಾವ ಸೀನಿಯಾರಿಟಿ ಬಿಟ್ಟು ಕೊಡೋದೇ ಇಲ್ಲ. ಗಂಡ ಹೆಂಡತಿ ಕೆಲಸದಲ್ಲಿದ್ದರೆ ಕೊಡ್ತೀವಿ, ಅಥವಾ ಮಕ್ಕಳು ಏನಾದರೂ ಅಂಗವಿಕಲರಾಗಿದ್ದರೂ ಕೂಡ ಕೊಡ್ತೀವಿ, ಅಥವಾ ಹಸ್ಬೆಂಡ್ ಆ್ಯಂಡ್ ವೈಫು ಸ್ಪೌಸ್ ಇರ್ತಾರಲ್ಲ, ಹೆಂಡತಿ ಇದ್ದರೆ ಹೆಂಡತಿ ಕೆಲಸದಲ್ಲಿದ್ದರೆ ಗಂಡ, ಗಂಡ ಕೆಲಸದಲ್ಲಿದ್ದರೆ ಹೆಂಡತಿಗೆ, ಅವ್ರಿಗೇನಾದರೂ ಹಾರ್ಟ್ ಸಂಬಂಧಪಟ್ಟಿದ್ದು, ಕಿಡ್ನಿ.
ವರ್ಷದಲ್ಲಿ ಬರೀ 43 ಕಡೆ ಅಂತ ಮಾಡ್ತಾರೆ.
43 ಸಾಕು ಒಂದು ಜಿಲ್ಲೆಗೆ. ಈಗ 31 ಜಿಲ್ಲೆ ಇದೆ ನಮ್ಮದು. 43 ಅಂದರೆ ದೊಡ್ಡ ಜಿಲ್ಲೆಗೆ ಎರಡೆರಡು ಆಯಿತು, ಸಣ್ಣ ಜಿಲ್ಲೆಗೆ ಒಂದೊಂದು ಆಯಿತು.
ಈಗ ಆನ್ಲೈನ್ನಲ್ಲಿ ಇದೆ ಅಲ್ಲ ಲೈಸೆನ್ಸ್ಗೆ ಅಪ್ಲೈ ಮಾಡುವಂಥದ್ದು ಈಗ, ಆದರೂ ಕೂಡ ಈಗ ನೇರವಾಗಿ ಬರ್ತಾ ಇದ್ದಾರೆ.
ಹಾಂ, ಇದೆ ಇದೆ ಈಗಲೂ ಇದೆ. ನೇರವಾಗಿ ಬರ್ತಾರೇನಪ್ಪ?
ಸರ್ ಎಸ್ ಸರ್, ಇಲ್ಲ ಸರ್, ಫೇಸ್ಲೆಸ್ಸಲ್ಲೇ ನಾವು 13,000 ಅಪ್ಲಿಕೇಶನ್ ಡಿಸ್ಪೋಸ್ ಮಾಡಿದ್ದೀವಿ ಸರ್ ಇಲ್ಲಿವರೆಗೂ.
ಹಾಂ,
ಅದರಲ್ಲಿ ಸರ್ ಯಾವುದೂ ಬೈ ಹ್ಯಾಂಡ್ ಯಾವುದೂ ಇಲ್ಲ ಸರ್. ಇವನ್ ಕೆಲವೊಂದು ಕಂಪ್ಲೇಂಟ್ ಮಾಡಿದರೆ ಕೂಡ ಎಲ್ಲ 100% ಕೂತ್ಕೊಂಡಿದೆ.
ಇನ್ನೂ ಸ್ವಲ್ಪ ಗ್ರ್ಯಾಜುವಲಾಗಿ ಹೋಗ್ತಾ ಹೋಗ್ತಾ ಎಲ್ಲ ಕಡಿಮೆ ಆಗುತ್ತೆ.
ಈ ಶಕ್ತಿ ಯೋಜನೆಯಲ್ಲಿ
ಅದು ಹಿಂದೆ ಏನಾಯಿತು ಅಂದರೆ 80 ಲಕ್ಷ ಜನ ಓಡಾಡ್ತಾಯಿದ್ರು ಆವ್ರೇಜ್, 80-85. ಅದನ್ನು ಲೆಕ್ಕ ಹಾಕ್ಕೊಂಡು ಅವರು ಇಷ್ಟು ಹಣ ಬೇಕಾಗುತ್ತೆ ಅಂತ ನಿಗದಿ ಮಾಡಿದರು. ಫಸ್ಟು ನಾವು ಪ್ರಾರಂಭ ಮಾಡಿದ್ವಲ್ಲ ಜೂನ್ 20ಕ್ಕೆ, ಅದರಲ್ಲಿ ಅವಾಗೇನಾಗೋಯ್ತು, 8-9 ತಿಂಗಳಿಗೆ, 8-9 ತಿಂಗಳಲ್ಲ, ಪ್ರಾರಂಭದಲ್ಲೇ 1 ಕೋಟಿ ಜನ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಸ್ವಲ್ಪ ಉಳ್ಕೊಳ್ತು. ಆಮೇಲೆ 5,500 ಕೋಟಿ ಕೋಟಿ ಜಾಸ್ತಿ ಆಗುತ್ತೆ. ಎಲ್ಲ ಒಂದು 1,500 ಕೋಟಿ ಮೇಲೆ ಬಾಕಿ ಇದೆ, ಬರಬೇಕು. ಆಮೇಲೆ ಎಲ್ಲದಕ್ಕಿಂತಲೂ ಇಂಪಾರ್ಟೆಂಟು 5,900 ಕೋಟಿ BJPಯವರು ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಎಷ್ಟು ಎಷ್ಟು?
5,900 ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಸಾಲ.
ನಾನು ಇಲಾಖೆ ಮಂತ್ರಿ ಆದಾಗ 5,900 ಕೋಟಿ ಸಾಲ ಇಟ್ಟು ನನಗೆ ನೀನು ತೀರಿಸ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಈಗ ಎಷ್ಟು ಸಾಲ ಇದೆ?
ಅಷ್ಟೇ ಇದೆ ಹೆಚ್ಚು ಕಮ್ಮಿ.
ಅಷ್ಟೇ ಇದೆ.
ನಾವು ಹಿಂದೆ ನಾನು 2018ರಲ್ಲಿ ಬಿಟ್ಟಾಗ 1,000 ಚಿಲ್ಲರೆ ಕೋಟಿ ಇತ್ತು. ಏನಕ್ಕೆ ಅಂದರೆ 4 ಕಾರ್ಪೊರೇಷನ್ ಬಸ್ಸಸ್ ತೊಗೊಂಡಿರ್ತೀವಿ, ಬಿಲ್ಡಿಂಗ್ಸ್ ಮೇಲೆ ಕಟ್ಟೋದಕ್ಕೆ ಲೋನ್ಸ್ ತೊಗೊಂಡಿರ್ತೀವಿ ಇತ್ತು.